ಹಲೋ ಹಾಯ್, ಎಲ್ರಿಗೂ ನಮಸ್ಕಾರ. ತುಂಬ ಮಳೆ ಬರ್ತಾ ಇದೆ. ಎಷ್ಟು ಮಳೆ ಇದೆ ಅಂತಂದರೆ ಆ ಕಾರು ಗ್ಲಾಸು ಕೂಡ ನಮಗೆ ಆ ಕಡೆ ಈ ಕಡೆ ಕಾಣಿಸ್ತಾ ಇರಲಿಲ್ಲ. ಒಂದು ಅಷ್ಟು ಮಳೆ ಬರ್ತಾಯಿತ್ತು. ತುಂಬ ಅಂದರೆ ತುಂಬ ಮಳೆ ಇತ್ತು. ನಾವು ಹೊರಟಿದ್ದು ಕರ್ನಾಟಕದ ಶಿರ್ಸಿಯ ಬಳಿ ಇರ್ತಕ್ಕಂಥ ಒಂದು ಪ್ರಾಚೀನವಾದಂಥ ದೇವಸ್ಥಾನ ಮಧುಕೇಶ್ವರ ದೇವಾಲಯ, ಇದು ಬನವಾಸಿ. ಬನವಾಸಿ ಇದು ಕದಂಬರ ರಾಜವಂಶದ ಪ್ರಾಚೀನ ರಾಜಧಾನಿಯಾಗಿತ್ತು ಬನವಾಸಿ. ಇದು ಸಿರ್ಸಿಯಿಂದ 24 ಕಿಲೋಮೀಟರ್ ದೂರವನ್ನು ಹೊಂದಿದೆ. ಸೊ ನಾವು ಬನವಾಸಿಗೆ ಹೋಗಬೇಕು, ಮತ್ತು ಅಲ್ಲಿ ಮಧುಕೇಶ್ವರ ದೇವರ ಒಂದು ದರ್ಶನವನ್ನು ಮಾಡಬೇಕು. ಆ ಒಂದು ಹಳೆಯದಾದಂಥ ಕೆತ್ತನೆಗಳು ಮತ್ತು ಈ ಹಳೆಯದಾದಂಥ ದೇವಸ್ಥಾನವನ್ನು ನಾವು ನೋಡಬೇಕು ಅಂತ ತುಂಬ ದಿನದಿಂದ ಅನ್ಕೊತಾ ಇದ್ವಿ. ಸೊ ಹಾಗಾಗಿ ಇಲ್ಲಿ ಮಕ್ಕಳ ಜೊತೆ ಒಂದು ಭೇಟಿ ಕೊಟ್ಟಾಗ ಆ ಒಂದು ಮಳೆ ಜೊತೆ ಈ ಒಂದು ವೆದರ್ ತುಂಬಾ ಚೆನ್ನಾಗಿತ್ತು ನಾವು ಹೋಗಿದ್ದಂಥ ಟೈಮಲ್ಲಿ. ಬಟ್ ಹೊರಗಡೆ ಮಳೆ ಬರ್ತಿದ್ದಂಥ ಟೈಮಲ್ಲಿ ಸ್ವಲ್ಪ ಭಯ ಕೂಡ ಆಗುತ್ತೆ. ಬಟ್ ಆದರೆ ಮಳೆ ನಿಂತೋದ ನಂತರ ಸ್ವಲ್ಪ ವಾತಾವರಣ ಚೆನ್ನಾಗಿರೋದ್ರಿಂದ ತುಂಬ ಚೆನ್ನಾಗಿದೆ ಅಂತ ಆ ದೇವಸ್ಥಾನ ಕೂಡ ಅಷ್ಟೇ ಅದ್ಭುತವಾಗಿ ಕಾಣಿಸ್ತಾ ಇತ್ತು. ತುಂಬ ಒಂದು ಎಲ್ಲಿ ನೋಡಿದರೂ ಅಲ್ಲಿ ಆ ಒಂದು ದೇವಸ್ಥಾನದ ಸುತ್ತ ಒಂದು ಒಳ್ಳೆಯ ರೀತಿಯ ಒಂದು ವಾತಾವರಣ ನಿರ್ಮಾಣವಾಗಿತ್ತು ನಾವು ಹೋಗಿದ್ದಂಥ ಟೈಮಲ್ಲಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಕದಂಬರ ಕಾಲದ ಒಂದು ದೇವಸ್ಥಾನ ಇದಾಗಿತ್ತು. ಸೊ ಇಲ್ಲಿ ತುಂಬ ಜನಗಳು ಕೂಡ ಬಂದಿದ್ದರು. ಅಕ್ಕಪಕ್ಕ ಇರ್ತಕ್ಕಂಥ ಊರಿನವರಾಗಿರ್ಬೋದು, ಇಲ್ಲ ಬೇರೆ ನಮ್ಮ ಥರ ಪ್ರವಾಸಿಗರು ಕೂಡ ಇಲ್ಲಿ ಬಂದಿದ್ದರು ಈ ಒಂದು ದೇವಸ್ಥಾನದಲ್ಲಿ. ನಾವು ಈ ದೇವಾಲಯದ ಆವರಣಕ್ಕೆ ಎಂಟ್ರಿ ಕೊಡ್ತಾ ಇದ್ದಂಗೆ ನಾವೊಂದು ಆ ಒಂದು ಮೈಂಡ್ಸೆಟ್ ಏನಿದೆ, ನಮ್ಮ ಒಂದು ಗಜಿಬಿಜಿ ಹೊರಗಡೆ ಇರ್ತಕ್ಕಂಥ ಆತಂಕ, ಮಳೆ ಬರ್ತಾ ಇತ್ತು, ಆ ಒಂದು ಎಷ್ಟು ನಮಗೆ ಭಯ ಗಾಬರಿ ಏನೇ ಇದ್ರೂ ಕೂಡ ಒಳಗಡೆ ಬರ್ತಾ ಇದ್ದಂಗೆ ತುಂಬ ಪೀಸ್ ಆಫ್ ಮೈಂಡು. ಅದು ನಾವು ಯಾವುದನ್ನು ನಾವು ಆಟೋಮೆಟಿಕ್ಕಾಗಿ ಬಂದಿರುವಂಥದ್ದು. ಅದು ಅಷ್ಟು ಚೆನ್ನಾಗಿದ್ದಂಥ ಒಂದು ತುಂಬ ಪುರಾತನವಾದಂಥ ಈ ಒಂದು ದೇವಸ್ಥಾನ ಇದೆಯಲ್ಲ, ಬನವಾಸಿ ಮಧುಕೇಶ್ವರ ದೇವಸ್ಥಾನ ತುಂಬ ಅಂದರೆ ತುಂಬಾ ಒಂದು ಚೆನ್ನಾಗಿತ್ತು. ತುಂಬ ಹಳೆಯದಾದಂಥ ದೇವಸ್ಥಾನ ಇದಾಗಿತ್ತು. ಅಂದರೆ ಕದಂಬರ ಕಾಲದ ಒಂದು ದೇವಸ್ಥಾನ ಇದು. ತುಂಬಾ ಒಂದು ಅದ್ಭುತವಾದಂಥ ಒಂದು ವೈಬನ್ನು ಕೊಡ್ತಾ ಇತ್ತು, ಒಳ್ಳೆಯ ರೀತಿಯ ಒಂದು ವಾತಾವರಣ ಇದ್ದಿದ್ರಿಂದ. ಅದಕ್ಕೆ ಅಂತನ್ಸುತ್ತೆ ಮಹಾಕವಿ ಪಂಪರು ಬನವಾಸಿ ದೇಶದ ಬಗ್ಗೆ ಅವ್ರಿಗಿರ್ತಕ್ಕಂಥ ಒಂದು ಉತ್ಕಟವಾದ ಒಂದು ವ್ಯಾಮೋಹವನ್ನು ಈ ಒಂದು ಸಾಲಿನಲ್ಲಿ ಬಣ್ಣಿಸ್ತಾ ಹೋಗ್ತಾರೆ. ತ್ಯಾಗದ ಭೋಗದ ವಿದ್ಯೆಯ ಸಂಗೀತದ ಗೋಷ್ಠಿಗಳ ಸಂತೋಷದ ಸವಿರುಚಿಗೆ ಆಗರವಾದ ಮಾನವರೇ ನಿಜವಾದ ಮಾನವರು. ಅಂಥವರೆಗೆ ಹುಟ್ಟಲು ಎಷ್ಟು ಪ್ರಯತ್ನ ಪಟ್ಟರೆ ತಾನೇ ಸಾಧ್ಯವೇ? ಸಾಧ್ಯವಿಲ್ಲದಿದ್ದರೆ ಏನಂತೆ, ಒಂದು ಮರಿದುಂಬಿಯೋ ಒಂದು ಕೋಗಿಲೆಯೋ ಆಗಿಯಾದರೂ ಪರವಾಗಿಲ್ಲ, ಒಟ್ಟಿನಲ್ಲಿ ವನವಾಸಿ ಎಂಬ ನಂದನದಲ್ಲಿ ಹುಟ್ಟಬೇಕು ಅಂತ ಹೇಳ್ತಾರೆ. ಮರಿದುಂಬಿಯಾಗಿ ಮೇಣ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳ್ ವನವಾಸಿ ದೇಶದೊಳ್. ಅಟ್ಲೀಸ್ಟ್ ಒಂದು ಮರಿದುಂಬಿಯಾಗಾದ್ರೂ ನಾವು ಆ ಒಂದು ಬನವಾಸಿ ದೇಶದಲ್ಲಿ ಹುಟ್ಟಬೇಕು ಅಂತ ಮಹಾಕವಿ ಪಂಪರು ಹೇಳ್ತಾರೆ. ಸೊ ಅದೇ ಥರ ನಮಗೆ ಅಲ್ಲಿಗೆ ಒಂದು ಆ ದೇವಸ್ಥಾನದ ಒಳಗಡೆ ಕಾಲಿಡ್ತಾ ಇದ್ದಂಗೆನೆ ಎಷ್ಟು ಪೀಸ್ ಆಫ್ ಮೈಂಡ್, ಎಷ್ಟು ಆ ಒಂದು ಅದ್ಭುತವಾದಂಥ ಒಂದು ವಾತಾವರಣವನ್ನು ಖುಷಿಯಾಗಿ ಸ್ವೀಕರಿಸಿದ್ವಿ, ಎಂಜಾಯ್ ಮಾಡಿದ್ವಿ ಆ ಒಂದು ವಾತಾವರಣವನ್ನು. ಸೊ ಅದಕ್ಕೆ ಅಂತ ಅನ್ಸುತ್ತೆ ಈ ಬನವಾಸಿಯನ್ನು ಮಹಾಕವಿ ಪಂಪರು ಇಷ್ಟು ಒಳ್ಳೆಯ ರೀತಿಯಾಗಿ ತುಂಬ ಚೆನ್ನಾಗಿ ಅವತ್ತಿನ ಒಂದು ಇದಕ್ಕೇನೆ ಅಷ್ಟು ಚೆನ್ನಾಗಿ ಬಣ್ಣಿಸಿದ್ರು ಅಂತ ಹೇಳ್ಬೋದು. ಅಲ್ಲಿ ಹೇಳ್ತಾರವರು, ಈ ಬನವಾಸಿ ದೇಶದ ಯಾವ ಗುಡ್ಡಗಳಲ್ಲಿ ಯಾವ ಉದ್ಯಾನಗಳಲ್ಲಿ ನೋಡಿದರೂ ಹಣ್ಣು ತುಂಬಿಕೊಂಡ ಮಾವಿನ ಮರಗಳು, ಸೊಂಪಾಗಿ ಬೆಳೆದ ವೀಳ್ಯದೆಲೆಯ ಬಳ್ಳಿಗಳು, ಹೂ ಬಿಟ್ಟ ಜಾತಿ ಸಂಪಿಗೆ ಮರಗಳು, ಕುಕಿಲಿಡುವ ಕೋಗಿಲೆಗಳು, ಹಾಡುವ ಜೇನ್ನೊಣಗಳು ತುಂಬಿಕೊಂಡಿವೆ. ಪರಸ್ಪರ ನಗುಮುಖಗಳನ್ನು ತಾಕುತ್ತಾ ಕೂಡುವ ನಲ್ಲ ನಲ್ಲೆಯರ ಆ ನಾಡಿನ ಎಲ್ಲೆಡೆಯೂ ಕಾಣಿಸುತ್ತಾರೆ ಅಂತ ಬನವಾಸಿಯನ್ನು ತುಂಬ ಅದ್ಭುತವಾಗಿ ವರ್ಣನೆ ಮಾಡಿದರು. ಅಲ್ಲಿದ್ದಷ್ಟು ಆ ಒಂದು ಕ್ಷಣಗಳನ್ನು ಅದ್ಭುತವಾಗಿ ಸವಿದು ಅಲ್ಲಿಂದ ನಾವು ಹೊಟ್ಟಿದ್ದು ಜೋಗ್ ಫಾಲ್ಸ್ಗೆ. ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡಿ, ಸಾಯೋ ತನಕ ಸಂಸಾರದೊಳಗೆ ಗಂಡ ಗುಂಡಿ, ಹೇರಿಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗಾದ್ ಗುಂಡಿ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಹಾಡಿರ್ತಕ್ಕಂಥ ಹಾಡನ್ನು ಕೇಳಿಕೊಂಡು ಹಾಗೆ ಬಂದ್ವಿ. ರಾಜ ರಾಣಿ ರೋರರ್ ಆ್ಯಂಡ್ ರಾಕೆಟ್ ಈ ಒಂದು ಇನ್ನೂ ಸ್ವಲ್ಪ ವಾಟರ್ ತುಂಬ ಚೆನ್ನಾಗಿ ಜಾಸ್ತಿ ಬರ್ತಾಯಿದ್ರೆ ಈ ಒಂದು ಫಾಲ್ ತುಂಬ ಚೆನ್ನಾಗಿರ್ತಾ ಇತ್ತು. ಅಷ್ಟು ಅದ್ಭುತವಾಗಿ ಕಾಣಿಸುತ್ತೆ. ಇದನ್ನು ಆ ಒಂದು ನೋಟವನ್ನೇ ನೋಡಬೇಕು ಅಂತ ಹೇಳ್ಕೊಂಡು ಅಷ್ಟೂ ದಿನದಿಂದ ಅಂದ್ಕೊಂಡು ಬಂದ್ವಿ. ಆದರೆ ಎಲ್ಲದಕ್ಕೂ ಅದೃಷ್ಟ ಇರಬೇಕು ಅಂತ ಹೇಳ್ತಾರೆ. ಆ ಟೈಮ್ಗಿನ್ನ ನೀರು ಇನ್ನೂ ಬಿಟ್ಟಿರಲಿಲ್ಲ ಅಂತ ಅನ್ಸುತ್ತೆ. ಬಟ್ ಸೀಸನ್ನು ಇದೇ ಆಗಿತ್ತು. ನೆಕ್ಸ್ಟು ಇನ್ನೊಂದು 5 ಡೇಸಲ್ಲಿ ನೀರು ಮತ್ತೆ ಜಾಸ್ತಿ ಬರುತ್ತೆ. ಇಷ್ಟೂ ಇರಲಿಲ್ಲ 2-3 ಡೇಸ್ ಬಿಫೋರು, ಬಟ್ ಇವಾಗ ಜಾಸ್ತಿ ಬಂದಿದೆ, ಇವಾಗ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಿದ್ರು ಅಲ್ಲಿರ್ತಕ್ಕಂಥವ್ರು. ಸೊ ಎಲ್ಲದಕ್ಕೂ ಅದೃಷ್ಟ ಬೇಕು ಅಂತ ಹೇಳ್ಕೊಂಡು ನಾವೇನೇ ತುಂಬ ಹೊತ್ತು ಇಲ್ಲಿ ಟೈಮನ್ನು ಸ್ಪೆಂಡ್ ಮಾಡಿ ಇವೆಲ್ಲವನ್ನು ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಎಂಥ ವಿಹಂಗಮ ನೋಟ ಅಂತಂದರೆ ಅಷ್ಟೇ ಅದ್ಭುತವಾಗಿದ್ದಂಥ ಒಂದು ಜಾಗ ಇದಾಗಿತ್ತು. ಪ್ರಕೃತಿ ಮಡಿಲಲ್ಲಿ ಇರ್ತಕ್ಕಂಥ ಈ ಒಂದು ತಾಣ ಏನಿದೆ ತುಂಬಾ ಒಂದು ಅದ್ಭುತವಾಗಿದ್ದಂಥ ಒಂದು ಜಾಗ. ಎಷ್ಟೊತ್ತು ಟೈಮನ್ನು ಸ್ಪೆಂಡ್ ಮಾಡಿದ್ರೂ ಇಲ್ಲಿಂದ ಹೊರಗೆ ಬರಬೇಕು ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಅಂಥ ಒಂದು ಜಾಗ ಇದಾಗಿತ್ತು. ಈ ಒಂದು ಇನ್ನೂ ಏನಾದ್ರೂ ಜಾಸ್ತಿ ಏನಾದರೂ ನೀರು ಬೀಳ್ತಾ ಇದ್ದಿದ್ರೆ ಅದು ಎಷ್ಟು ಖುಷಿ ಪಡ್ತಾ ಇದ್ವೋ ಗೊತ್ತಿಲ್ಲ ಮಕ್ಕಳು ನಾವು ಎಲ್ಲ. ಇಲ್ಲಿ ಎರಡೆರಡು ವ್ಯೂ ಪಾಯಿಂಟ್ಸ್ಗಳಿದೆ. ಒಂದು ಶಿವಮೊಗ್ಗ ಜಿಲ್ಲೆಯಲ್ಲಿ ನಿಂತ್ಕೊಂಡು ನೋಡ್ತಕ್ಕಂಥ ಒಂದು ವ್ಯೂ ಪಾಯಿಂಟ್ ಆದರೆ ಇನ್ನೊಂದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಿಂತ್ಕೊಂಡು ನೋಡ್ತಕ್ಕಂಥ ಒಂದು ವ್ಯೂ ಪಾಯಿಂಟ್ ಇರುತ್ತೆ.
ವ್ಯೂ ಪಾಯಿಂಟ್ಸ್ ಹತ್ರನೇ ನಾವು ನಿಂತ್ಕೊಂಡು ನೋಡಬೇಕು, ಕೆಳಗಡೆ ತುಂಬ ಕೆಳಗಡೆಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಅಲ್ಲಿ ನಿಂತ್ಕೊಂಡು ನೋಡಿಕೊಂಡು ತುಂಬ ಹೊತ್ತು ಟೈಮನ್ನು ಸ್ಪೆಂಡ್ ಮಾಡಿ ತಿರ್ಗಾ ಮತ್ತೆ ಮಕ್ಕಳ ಜೊತೆಗೆ ನಾವು ಅಲ್ಲಿಂದ ಹೊರಟ್ವಿ. ಹೊರಟು ಜೋಗಿಂದ ನಾವು ಹೊರಟಿದ್ದು ಶಿರ್ಸಿಗೆ. ಶಿರಸಿ ಬಂದು ಶಿರಸಿ ಮಾರಿಕಾಂಬ ದೇವರೇನಿದ್ದಾರೆ ಅಲ್ಲಿ ನಾವು ದೇವರ ದರ್ಶನವನ್ನು ಮುಗಿಸಿ ಅಲ್ಲೇ ಕೂಡ ಪ್ರಸಾದ ಇದಾಗ್ತಾಯಿತ್ತು. ಪ್ರಸಾದವನ್ನು ನಾವು ಸ್ವೀಕರಿಸಿ ಪ್ರಸಾದ ತಗೊಂಡು ನಾವು ಅಲ್ಲಿಂದ ಬಿಡ್ತೀವಿ. ಯಾಕೆ ಅಂತಂದರೆ ಆಲ್ರೆಡಿ ನಮಗೆ ಟೈಮು ನಾವು ಕ್ಯಾಚ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಈ ಒಂದು ರೋಡ್ಗಳೇನಿದೆ ಸ್ವಲ್ಪ ಸಿಂಗಲ್ ರೋಡು ಮತ್ತು ಕಾಡುಗಳು, ಬರೀ ಅರಣ್ಯ, ಈ ಥರ ಒಂದು ಪ್ರದೇಶಗಳೇ ತುಂಬಿಕೊಂಡಿರೋದ್ರಿಂದ ಒಂದು ಸೈಡಲ್ಲಿ ಇಲ್ಲಿಂದ ನಾವು ಹೊರಟಿದ್ದು ಯಾಣ. ಯಾಣ ಒಂದು ಪ್ರಪಂಚದ ಅದ್ಭುತವಾದಂಥ ಒಂದು ಸೃಷ್ಟಿಗಳಲ್ಲಿ ಒಂದಾಗಿದೆ. ಇದು ಒಂದು ನೈಸರ್ಗಿಕವಾಗಿ ಮತ್ತು ಧಾರ್ಮಿಕವಾಗಿ ಒಂದು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರವೂ ಹೌದು. ಹಾಗೆಯೇ ಇದು ಒಂದು ಟ್ರೆಕ್ಕಿಂಗ್ ಪ್ಲೇಸ್ ಕೂಡ ಆಗಿದೆ. ಇಲ್ಲಿ ಎರಡು ಶಿಖರಗಳು ನಮಗೆ ತುಂಬ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥದ್ದು. ಒಂದು ಮೋಹಿನಿ ಶಿಖರ ಮತ್ತು ಇನ್ನೊಂದು ಭೈರವೇಶ್ವರ ಶಿಖರ. ಈಗ ನಾವು ಹೋಗ್ತಾ ಇರೋದು ಭೈರವೇಶ್ವರ ಶಿಖರ.
ಓಂ ನಮಃ ಶಿವಾಯ.
ಅಲ್ಲಿ ಭೈರವೇಶ್ವರ ದೇವರಿದ್ದಾರೆ. ಇದನ್ನು ಕರ್ನಾಟಕದ ಸೋಜಿಗದ ತಾಣ ಯಾಣ ಅಂತಲೇ ಹೇಳ್ಬೋದಾಗಿದೆ. ಭೈರವೇಶ್ವರ ದೇವರು ಇಲ್ಲೂ ಕೂಡ ಇದ್ದಾರೆ. ಸೊ ಈ ಒಂದು ದೇವಸ್ಥಾನದ ಸುತ್ತ ಒಂದು ರೌಂಡು ನಾವು ಹಾಕೊಂಡ್ಬಂದಾಗ ಅಲ್ಲಿ ಕಟ್ಟಿರ್ತಕ್ಕಂಥ ಕೆಲವೊಂದೊಂದು ಜೇನುಗಳು ಮತ್ತು ಗೂಡುಗಳು, ಅಲ್ಲಿ ಪಕ್ಷಿಗಳು ವಾಸ ಮಾಡ್ತಾ ಇತ್ತು.
ಓಂ ನಮಃ ಶಿವಾಯ.
ಪಕ್ಷಿಗಳು ಅಲ್ಲಿನ ಸೌಂಡೇ ಡಿಫ್ರೆಂಟ್ ಆಗಿರ್ತಾ ಇತ್ತು.
ಭೈರವೇಶ್ವರ ತಂದೆ ಎಲ್ಲಿದ್ದೀಯಪ್ಪ?
ಆ ಆ ಒಂದು ಗುಹೆಯಲ್ಲಿ ಯಾವ ಥರ ಒಂದು ಸೌಂಡ್ ಬರ್ತಾ ಇತ್ತು ಅಂತಂದರೆ,
ಭಗವಂತನ ಲೀಲೆನೇ ಒಂದು ಚಂದಪ್ಪ.
ಅಪ್ಪ ದೇವರು ಎಲ್ಲಿದ್ದಾರೆ ಅಂತಂದು ಇಲ್ಲೇ ಇರ್ಬೋದೇನೋ ಅಂತನ್ನುವಷ್ಟು ಫೀಲ್ ನಮಗೆ ಆಯಿತು ಅಲ್ಲಿ ಯಾಣದಲ್ಲಿ.
ಮೈ ಗಾಡ್, ಅದ್ಭುತ.
ಈ ಒಂದು ಪ್ಲೇಸನ್ನು ನಮ್ಮ ಕನ್ನಡದ ಮೂವಿಯಾದ ನಮ್ಮೂರ ಮಂದಾರ ಹೂವಿನಲ್ಲಿ ಕೂಡ ತೆಗೆದಿದ್ದಾರೆ, ತೋರಿಸಿದ್ದಾರೆ. ಈ ಒಂದು ಪ್ಲೇಸನ್ನು ತುಂಬ ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾರೆ ಇಲ್ಲಿ. ಆ ಒಂದು ಮೂವಿ ಟೈಮಲ್ಲೇ ನಮಗೆ ಇಲ್ಲಿಗೆ ಹೋಗಬೇಕು ಅಂತ ನನಗೆ ಆ ಟೈಮಲ್ಲೇ ಅಂತ ಅನಿಸಿತ್ತು. ಆ ಒಂದು ಮೂವಿನ ನೋಡ್ತಾ ಇರಬೇಕಾದ್ರೆ ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಒಂದು ಯಾಣ, ನಾವಲ್ಲಿಗೆ ಒಂದ್ಸರಿ ಹೋಗ್ತೀವಾ ಅನ್ನೋಂಥ ಕ್ವಶನ್ ಮಾರ್ಕ್ ಕೂಡ ನನಗಿತ್ತು. ಹೋಗ್ತೀವಾ, ಹೋಗಬಹುದಾ ಅಂತನ್ನುವಂಥ ಕ್ವಶನ್ ಮಾರ್ಕ್ ಇತ್ತು. ಬಟ್ ಇಲ್ಲಿ ಬಂದು ನೋಡಿದಾಗ ಎಲ್ಲ ಫುಲ್ಫಿಲ್ ಆಯಿತು. ಆ ಒಂದು ದೇವರ ಕೃಪೆ ಇರ್ಬೋದು. ಎಲ್ಲ ಕಡೆ ನಾವು ತಿರುಗಾಡೋದಕ್ಕೆ ಯಾವುದೇ ಒಂದು ಸುಮ್ಮನೆ ಯಾವುದೇ ಕೆಲಸಗಳು ಆಗೋದಿಲ್ಲ. ಯಾವುದಾದ್ರೂ ಒಂದು ದೇವರ ಅನುಗ್ರಹ ನಮ್ಮ ಮೇಲೆ ನಿಜವಾಗ್ಲೂ ತುಂಬ ಒಳ್ಳೆ ರೀತಿಯಾಗಿದ್ದಾಗ ಮಾತ್ರ ನಮಗೆ ಆ ಒಂದು ದರ್ಶನಗಳು ಸಿಗ್ತಾ ಹೋಗ್ತವೆ. ಹಾಗೆ ನಾವಿಲ್ಲಿ ದೇವರ ದರ್ಶನವನ್ನು ಕೂಡ ಮಾಡಿ ನಿಜವಾಗ್ಲೂ ಆ ರಾಕ್ ಇದೆ, ಆ ಒಂದು ಪ್ಲೇಸ್ ಇದೆಯಲ್ಲ, ಅದನ್ನು ಹೇಳೋಕ್ಕಾಗಲ್ಲ, ಅದನ್ನು ಮಾತಲ್ಲಿ ನಾವು ಹೇಳೋಕ್ಕಾಗಲ್ಲ. ಅಲ್ಲಿಗೆ ಹೋಗಿ ನಾವು ಆ ಒಂದು ಪ್ರಕೃತಿಯನ್ನು ಇರ್ಬೋದು ನೋಡಿ ಮತ್ತು ಸೌದು ಅಲ್ಲಿ ಅಡ್ವೆಂಚರ್ ಮಾಡ್ಬೋದು. ಅಡ್ವೆಂಚರಸ್ ಪ್ಲೇಸ್ ಇದು ಅಂತ ಹೇಳ್ತಾರೆ. ಇದು ಸಿರ್ಸಿಯಿಂದ ಬರುವಂಥವ್ರಿಗೆ 30 ಮಿನಿಟ್ಸ್ ಹೋಗುವಂಥ ಪ್ಲೇಸ್ ಜಾಗ ಅಂತ ಅಂದ್ಬಿಟ್ಟು ಅನಿಸುತ್ತೆ. ನಾವು ಮತ್ತೆ 6 o'clock ಒಳಗಡೆ ನಾವು ಅಲ್ಲಿಂದ ಬಿಟ್ವಿ. ಅಲ್ಲಿಂದ ಹೊರಟು ಬರ್ತಾ ಇದ್ವಿ. ಆ ಟೈಮ್ಗೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ನನ್ನ ಮಕ್ಕಳು ಸದ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆ ರೀತಿಯಲ್ಲಿ ಸಹಕರಿಸಿದ್ರು. ಇಲ್ಲ ಅಂತಂದರೆ ತುಂಬ ಕಷ್ಟ ಆಗ್ತಿತ್ತೇನೋ, ಒಳ್ಳೆ ರೀತಿಯಲ್ಲಿ ಸಹಕರಿಸಿದ್ರು. ನಡ್ಕೊಂಡು ಒಂದು ಸ್ವಲ್ಪ ದೂರ, ಒಂದು ಹಾಫ್ ಕಿಲೋಮೀಟ್ರ್ ಆದರೂ ನಾವು ಅಲ್ಲಿಂದ ನಡಿಬೇಕಾಗತ್ತೆ. ಸೊ ಅದು ಮಡ್ ರೋಡ್ ಇರುತ್ತೆ. ಆ ಒಂದು ರೋಡಲ್ಲಿ ಎತ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ, ನಾವೇ ಕಷ್ಟಪಟ್ಟು ನಡೀತಾ ಇರ್ತೀವಿ. ಆ ರೋಡಲ್ಲಿ ನನ್ನ ಮಕ್ಕಳು ಕೂಡ ತುಂಬ ಒಳ್ಳೆ ರೀತಿ ಸಹಕರಿಸಿದ್ರು. ನಾವು ಅಲ್ಲಿಂದ ಒಂದು 5:30 6 o'clock ಒಳಗಡೆ ನಾವು ಅಲ್ಲಿಂದ ಯಾಣವನ್ನು ಬಿಟ್ವಿ. ಅಲ್ಲಿಂದ ನಾವು ರೀಚ್ ಆಗಿದ್ದು ನೆಕ್ಸ್ಟ್ ಬಂದಿದ್ದು ಗೋಕರ್ಣ. ಗೋಕರ್ಣಕ್ಕೆ ಬಂದಾಗ ಆ ಒಂದು ಬೀಚ್ ಏರಿಯಾ ಅದು, ಗೋಕರ್ಣ ದೇವಸ್ಥಾನದ ಪಕ್ಕದಲ್ಲೇ ಇರ್ತಕ್ಕಂಥ ಈ ಒಂದು ಬೀಚ್ ಏನಿದೆ, ಇಲ್ಲಿಗೆ ಬಂದಾಗ ನಮ್ಮ ಮನೆಯವರು ಕೂಡ ಮಕ್ಳ ಥರ ಆಗಿಬಿಟ್ರು. ಯಾಕೆಂದರೆ ಮಕ್ಕಳು ಅಷ್ಟು ಖುಷಿಪಟ್ಟರು. ಆ ನೀರು, ಅವಾಗ ತಾನೇ ಸನ್ಸೆಟ್ ಆಗ್ತಾಯಿತ್ತು. ಆ ಒಂದು ಸನ್ಸೆಟ್ ಇದೆಯಲ್ಲ, ಸುಮ್ಮನೆ ಕೂತ್ಕೊಂಡು ಯಾವುದೇ ಥರದ ಆಲೋಚನೆಗಳನ್ನು ಮಾಡ್ದೇನೆ ಸುಮ್ಮನೆ ಕೂತ್ಕೊಂಡು ಆ ಒಂದು ಸೂರ್ಯಾಸ್ತವನ್ನು ನೋಡಿದ್ರೆ ನಮಗೆ ಆ ಒಂದು ಅದ್ಭುತ ಗೊತ್ತಾಗ್ಬಿಡುತ್ತೆ. ನಮ್ಗೆ ಎಷ್ಟು ಮೈಂಡ್ ರಿಲೀಫ್ ಆಗಿರುತ್ತೆ, ಒಂದು ಒಳ್ಳೆ ರೀತಿಯ ಒಂದು ವೈಬು ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಸೂರ್ಯಾಸ್ತ. ಅದಕ್ಕೇ ಸನ್ಸೆಟ್ ನೋಡೋದಕ್ಕೆ ಎಲ್ಲೆಲ್ಲಿಂದನೋ ಬರ್ತಾರೆ. ಸೊ ಅದೆಲ್ಲ ನೋಡಿಕೊಂಡು ಮಕ್ಕಳ ಜೊತೆ ಸ್ವಲ್ಪ ಆಟ ಆಡಿಕೊಂಡು ನಾವು ಗೋಕರ್ಣದಲ್ಲಿ ಸ್ಟೇನ ಮಾಡಿ, ಮಕ್ಕಳಿಗೆ ಒಳ್ಳೆ ರೀತಿಯಾದಂಥ ಒಂದು ಪ್ಲೇಸಸ್ ಕೂಡ ಬೇಕಾಗುತ್ತೆ ಸ್ಟೇಯಿಂಗ್ಗೆ. ಸೊ ಅಲ್ಲಿ ಗೋಕರ್ಣದಲ್ಲಿ ನಾವು ಸ್ಟೇ ಮಾಡಿದ್ವಿ. ಸೊ ಮಾರ್ನಿಂಗು ನಾವು ಓಮ್ ಬೀಚ್ ಇದೆಯಲ್ಲ, ಈ ಬೀಚು ಓಮ್ ಆಕೃತಿಯಲ್ಲಿ ಇರ್ತಕ್ಕಂಥ ಒಂದು ಸುಂದರವಾದಂಥ ಒಂದು ಬೀಚ್ ಇದು ಗೋಕರ್ಣದಲ್ಲಿ ನಮಗೆ ಕಾಣಸಿಗುತ್ತೆ. ಬೀಚಲ್ಲಿ ಒಂದು ಸೌಂಡ್ ಬರುತ್ತೆ, ಆ ಒಂದು ನೀರಿನ ಸೌಂಡು, ಅಲೆಗಳ ಸೌಂಡು, ಆ ಒಂದು ಶಬ್ದ ಮನಸ್ಸಿಗೆ ಮತ್ತು ಆ ಒಂದು ಒಳ್ಳೆ ರೀತಿಯಾದಂಥ ಒಂದು ಇದು ಸಿಗ್ಬಿಡುತ್ತೆ ನಮಗೆ. ಸೊ ಅದಕ್ಕೋಸ್ಕರ ಬೆಳಗ್ಗೆ ಬೇಗನೆ ನಾವು ಅಲ್ಲಿಗೆ ರೀಚ್ ಆಗ್ತೀವಿ ಓಮ್ ಬೀಚನ್ನ ಬೇಗ. ಆಮೇಲೆ ಬಿಸಿಲು ಕೂಡ ಇರೋದಿಲ್ಲ. ಬಿಸಿಲು ಆಗೋದ್ರೂ ಕೂಡ ಅಲ್ಲಿ ಕೂತ್ಕೊಳ್ಳೋದಕ್ಕಾಗಲ್ಲ, ಸ್ವಲ್ಪ ಹಿಂಸೆ ಅಂತ ಅನ್ನಿಸ್ತಾ ಇರುತ್ತೆ. ಬಿಸಿಲು ಮತ್ತು ವಾಟ್ರ್ ಎಲ್ಲ ಇದ್ದಾಗ ಹಿಂಸೆ ಅಂತ ಅನಿಸುತ್ತೆ. ಸೊ ಅದಕ್ಕೆ ನಾವು ಬೇಗನೆ ರೀಚ್ ಆಗಿ ಆ ಒಂದು ಓಮ್ ಬೀಚಲ್ಲಿ ಸ್ವಲ್ಪ ಹೊತ್ತು ಮಕ್ಕಳ ಜೊತೆ ಟೈಮನ್ನು ಸ್ಪೆಂಡ್ ಮಾಡಿ ಅವ್ರು ಆಟ ಆಡ್ತಾಯಿದ್ರು. ಈ ಥರ ಸುಮ್ಮನೆ ಮುಗ್ಧವಾಗಿ ಕೂತ್ಕೊಂಡ್ಬಿಡ್ಬೇಕಲ್ಲಿ.
ಬೀಚನ್ನ ನೋಡ್ತಾ, ಆ ಅಲೆಗಳನ್ನು ನೋಡ್ತಾ, ನೀರು ಒಂಥರ ಪ್ರಕೃತಿ ಅಂತನ್ನೋದೇ ಹಾಗೆ ಅಂತನ್ಸುತ್ತೆ. ಅಷ್ಟೂ ಒಂದು ಒಳ್ಳೆಯ ರೀತಿಯಾದಂಥ ಒಂದು ಮನಸ್ಥಿತಿಯನ್ನು ಕೊಡುತ್ತೆ. ತುಂಬಾ ಒಂದು ಸಮುದ್ರದ ಅಲೆಗಳು ಯಾವ ಥರ ಇರುತ್ತೆ ಆ ಥರ ನಮಗೆ ಎಷ್ಟೇ ಒಂದು ಮನಸ್ಸಲ್ಲಿ ಆಲೋಚನೆಗಳು ಬಂದ್ರೂ ಕೂಡ ಅದೆಷ್ಟು ಯಾವ ರೀತಿ ಕಾಮಾಗಿ ಒಂದು ಒಳ್ಳೆ ರೀತಿ ಹೋಗುತ್ತೆ, ಅದೇ ಥರ ನಮ್ಮ ಮೈಂಡ್ಸೆಟ್ಟು ಕೂಡ ಒಳ್ಳೆ ರೀತಿಯಾಗಿ ನೋಡ್ತಾ ಕೂತಿದ್ದಷ್ಟು ಅಷ್ಟೇ ಒಂದು ತುಂಬ ಚೆನ್ನಾಗಿ ಮೈಂಡ್ಸೆಟ್ ಸೆಟ್ ಆಗಿಬಿಡುತ್ತೆ. ಸೊ ಇಲ್ಲಿಂದ ನಾವು ಸ್ವಲ್ಪ ಮಕ್ಕಳನ್ನೆಲ್ಲ ಆಟ ಆಡಿಸಿ ಮತ್ತು ಓಕೆ ಆಯಿತು, ಸಾಕಾಯಿತು, ಸುಸ್ತಾಯಿತು ಅಂತ ಹೇಳಿದ್ಮೇಲೆ ಮತ್ತೆ ನಾವು ದೇವಸ್ಥಾನಕ್ಕೆ ಹೋಗಬೇಕಾಗಿರುತ್ತೆ. ಅದಕ್ಕೋಸ್ಕರ ಬೇಗ ಬೇಗ ಇಲ್ಲಿಂದ ಹೊರಡ್ತೀವಿ. ಹೊರಟು ಇಲ್ಲಿಯೂ ಕೂಡ ಇರೋದು ಶಿವನ ದೇವಸ್ಥಾನ. ಇದಕ್ಕೆ ಮಹಾಬಲೇಶ್ವರ ಅಂತ ಹೆಸರಿದೆ. ಸೊ ನಾವು ಮಹಾಬಲೇಶ್ವರರ ದರ್ಶನವನ್ನು ಮಾಡಿ ಅಲ್ಲಿಂದ ನಾವು ಬೇಗ ಬೇಗ ಹೊರಡಬೇಕಾಗಿ ಬಂತು. ಏಕೆ ಅಂತಂದರೆ ಬೆಳಗ್ಗೆ ನಮಗೆ ದರ್ಶನ ಸಿಕ್ಕಿರಲಿಲ್ಲ. ಮತ್ತು ನಾವು ಹೋಗೋಕ್ಕಾಗಿದ್ದೇನೆ 3-3:30 ಮೇಲೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ 5:30 ಒಳಗಡೆ ನಾವು ದರ್ಶನವನ್ನು ಮಾಡಿ ಅಲ್ಲಿಂದ ನಾವು ಹೊರಟಿದ್ದು ಈ ಮಿರ್ಜಾ ಕೋಟೆ. ಇದು ಬಂದು ನಾವು ಆನ್ the way ಹೊನ್ನಾವರಕ್ಕೆ ಹೋಗಬೇಕಾದಂತಹ ಒಂದು ದಾರಿ ಮಧ್ಯದಲ್ಲೇ ಸಿಗುವಂಥ ಜಾಗ ಆಗಿರೋದ್ರಿಂದ ಹಾಗೆಯೇ ರೈಟಿಗೆ ತಗೊಂಡು ಈ ಒಂದು ಜಾಗವನ್ನು ನೋಡಿ ಹೊರಡ್ತೀವಿ. ಅಲ್ಲಿಂದ ನಾವು ಬಂದು ಸ್ಟೇ ಮಾಡಿದ್ದೆ ಹೊನ್ನಾವರ. ಹೊನ್ನಾವರ ನಮ್ಮ ಒಂದು ಡ್ರೀಮ್ ಪ್ಲೇಸ್ ಆಗಿತ್ತು. ಏಕೆಂದರೆ ಅಲ್ಲಿನ ನೇಚರ್, ನಿಸರ್ಗವನ್ನು ನೋಡಬೇಕು, ಸವಿಬೇಕು, ಮತ್ತು ಅಲ್ಲಿ ತುಂಬ ಚೆನ್ನಾಗಿ ಇರ್ತಕ್ಕಂಥ ಕೆಲವೊಂದೊಂದು ಪ್ಲೇಸಸ್ ಏನಿದೆ ಅದೆಲ್ಲ ನೋಡಬೇಕು ಅಂತ ತುಂಬ ಒಂದು ಡ್ರೀಮ್ ಇತ್ತು. ಸೊ ಅಲ್ಲಿ ಬಂದು ಸ್ಟೇ ಮಾಡಿದ್ವಿ. ಮಕ್ಕಳು ಕೂಡ ಕಂಫರ್ಟಬಲ್ ಆಗಿದ್ದರು ಸೊ ಈ ಒಂದು ಪ್ಲೇಸಲ್ಲಿ. Okay, thank you.